ಎಲ್ರು ನಮಸ್ಕಾರ ತುಂಬ ಮುಖ್ಯವಾದ ವಿಷಯದ ಬಗ್ಗೆ ಒಂದು ಸಿನಿಮಾ ಇದು ಅಂತ ಅನ್ಸುತ್ತೆ ಈ ವಿಷಯ ಯಾಕೆ ಅಂದರೆ ತುಂಬ ದೊಡ್ಡ ಸಮಸ್ಯೆ ನಾವು ನಮ್ಮ ಮನೆಯಲ್ಲಿ ನಡೆದಿಲ್ಲ ಅನ್ನೋದಕ್ಕೆ ಕಣ್ಬುಚ್ಕೊಂಡು ಎಲ್ಲ ಚೆನ್ನಾಗಿದೆ ಎಲ್ಲ ಆರಾಮಾಗಿದೆ ನಮ್ಮ ಇಂಡಸ್ಟ್ರಿಯಲ್ಲಿ ಮೀಟು ಇಲ್ಲ ಅಂತ ಹೇಳಿದ್ರಲ್ಲ ಹಾಗೆ ಇಲ್ಲಿ ನಡೆದಿಲ್ಲ ಅಂತ ಇದೀವಿ ಆದರೆ ಅಂಕಿಅಂಶಗಳು ಬೇರೆ ಕಥೆ ಹೇಳ್ತಾ ಇದೆ ಅದು ಅವ್ರು ಹೇಳಿದ ಅಂಕಿಅಂಶಗಳು ರಿಪೋರ್ಟೆಡ್ ಕೇಸಸ್ ರಿಪೋರ್ಟ್ ಆಗದೆ ಹೋಗೋ ಕೇಸಸ್ ಇದ್ರೆ ಇದರ ಡಪಲ್ ಟ್ರಿಪಲ್ ಇರುತ್ತೆ ಇದರ ನಮ್ಮ ಸಮಾಜವೇ ಆಗಿದೆ ಟೈಟಲ್ ನನಗೆ ಮುಖ್ಯ ಆಗಲಿಲ್ಲ ಜೊತೆಗೆ ಆ ಕ್ಯಾಪ್ಷನ್ ನಾನು ನಾನು ಏನಾರು ಕೊಟ್ಟರೆ ನಾನು ಕರೆಕ್ಷನ್ ಮಾಡ್ತೀನಿ ಒಂದು ಹೆಣ್ಣಿನ ಕಥೆ ಅಲ್ಲದು ಒಂದು ಗಂಟಿನ ಕತೆ ಆಗಬೇಕು ಅಂತ ಒಂದೊಂದು ಗಂಟಿನ ಕತೆ ಆಗಬೇಕು ಯಾಕೆಂದ್ರೆ ಅತ್ಯಾಚಾರ ಮಾಡ್ತಾ ಇರೋರು ನಾವು ಗಂಡಸರು ಗಂಡಸರ ಪ್ರತಿನಿಧಿಗಳಾಗಿ ನಾವಿಲ್ಲಿ ನಿಂತ್ಕೊಂಡು ತಪ್ಪಿತಸ್ಥರಾಗಿ ನಿಂತ್ಕೊಂಡು ಅದನ್ನು ನೋಡಬೇಕಾಗಿರೋ ಅನಿವಾರ್ಯತೆ ನಮಗಿದೆ ಇವತ್ತು ಈ ವಿಷಯ ಯಾಕೆ ಅಂದರೆ ಇವತ್ತು ನೀವು ವರ್ಲ್ಡ್ ವಿಮೆನ್ ಸೇಫ್ಟಿ ಇಂಡೆಕ್ಸ್ ನೋಡಿದ್ರೆ ನೂರ ಇಪ್ಪತ್ತೆರಡನೇ ಪೊ ಪೊಸಿಷನ್ ಇದೀವಿ ನೂರ ಎಪ್ಪತ್ತೇಳು ದೇಶಗಳಲ್ಲಿ ನಮ್ದು ನಮ್ಮ ಕಲ್ಚರ್ ಬಗ್ಗೆ ನಾವು ಮಾತಾಡ್ತೀವಿ ಯತ್ರೀಸ್ತು ಪೂಜೆ ಅರಮಂತೆ ತತ್ರ ದೇವತಾ ಅಂತ ಹೇಳ್ತೀವಿ ಶ್ಲೋಕಗಳು ಹೇಳ್ತೀವಿ ಪೂಜೆ ಮಾಡ್ತೀವಿ ದೇವರ ಸ್ಥಾನದಲ್ಲಿ ಹೆಣ್ಣನ್ನ ಕೂರಿಸಿದೀವಿ ಆದರೂ ನೂರ ಇಪ್ಪತ್ತೆಂಟನೇ ಫೋರ್ಷನ್ ಇದೀವಿ ಸಾವಿರಾರು ರೇಬರ್ ನಡೀತಾ ಇವೆ ಅದು ರಿಪೋರ್ಟೆಡ್ ಅನ್ರಿಪೋರ್ಟೆಡ್ ಬೇಕಾದಷ್ಟು ಇವತ್ತಿಗೂ ಎಷ್ಟೆಷ್ಟೊಂದು ವಿಡಿಯೋ ಮಣಿಪುರದಲ್ಲಂತ ನಡೆದಂಥ ವಿಡಿಯೋ ತೆಗೆದು ಅದನ್ನು ಪ್ರಚಾರ ಮಾಡಿದಂಥ ಪ್ರಕರಣಗಳು ಹೀಗೆ ಸಾವಿರಾರು ಸೊ ನಮ್ಮ ಮನೇಲಿ ನಡೆದಿಲ್ಲ ಅನ್ನೋದಕ್ಕೆ ನಾವು ಆರಾಮಾಗಿದ್ದೀವಿ ಅದು ಕೂತ್ಕೊಂಡಿದ್ದೀವಿ ಇಲ್ಲಿ ಏನಾಗ್ತೀವಿ ಮಾತಾಡ್ತೀವಿ ಎಲ್ಲ ಆಗ್ತೀವಿ ಯಾರ್ದಾರು ಮನೇಲಿ ಇದನ್ನು ನಡೆದ್ರೆ ನಗೋ ನಗೋಕೆ ಆಗತ್ತಾ ಆ ಮನೆಗಳ ಪರಿಸ್ಥಿತಿ ನೋಡಿ ಆ ಅಪ್ಪ ಅಮ್ಮದಿರ ಪರಿಸ್ಥಿತಿ ನೋಡಿ ಅವರ ಅಣ್ಣ ಅಣ್ಣ ತಮ್ಮದಿರ ಕ ತಂಗಿಯರ ಅವರ ಸಂಬಂಧಿಕರ ಪರಿಸ್ಥಿತಿಯನ್ನು ನೋಡಿ ಸೊ ಹಾಗಾಗಿ ಈ ಈ ವಿಷಯದ ಬಗ್ಗೆ ದಾಖಲ ಈ ವಿಷಯ ದಾಖಲಾಗಬೇಕು ಅದನ್ನು ಸಿನಿಮಾದಂಥ ಪವರ್ಫುಲ್ ಮೀಡಿಯಂ ಮೂಲಕ ಹೇಳಬೇಕು ಅಂತ ನಾನು ಚಿತ್ರಿಸುವ ಹಾಗಾಗಿ ಸಿನಿಮಾ ಆಗೋದು ಈ ವಿಷಯ ಅನಿವಾರ್ಯತೆ ಅಗತ್ಯ ಅನಿವಾರ್ಯ ಅಗತ್ಯ ನಮಗೆ ನಮ್ಮ ನಾವು ನಮ್ಮ ದೇಶ ಅಂತ ಇಟ್ಕೊಳ್ಳೋಣ ಸದ್ಯಕ್ಕೆ ಪ್ರಪಂಚದಲ್ಲಿ ಇದೇ ತರಹದ ಪರಿಸ್ಥಿತಿನೇ ಇದೆ ಬಲಾಢ್ಯರೆಲ್ಲರೂ ಬಲಹೀನರನ್ನು ಶೋಷಿಸೋದು ಅದು ಅದು ಸಹಜ ಆಗೋಗಿದೆ ಇವತ್ತೆಲ್ಲೇ ಇರೋದು ಬಹುಜನರು ಒಂದು ಬಹುಜನರು ಅಂದರೆ ಬಹುಸಂಖ್ಯಾತರು ಸಾರಿ ಬಹುಜನ್ ತಿರೋದು ಬಹುಸಂಖ್ಯಾತರು ಅಲ್ಪಸಂಖ್ಯಾತರನ್ನ ಮೇಲೆ ದಬ್ಬಾಳಿಕೆ ಮಾಡೋದು ಬಲಾಢ್ಯರು ಬಲಹೀನರ ಮೇಲೆ ದಬ್ಬಾಳಕೆ ಮಾಡೋದು ಅದು ಸಹಜ ಅನ್ನೋ ಮಟ್ಟಿಗೆ ಒಪ್ಪಿತವಾಗೋಗಿದೆ ಈ ಸಮಾಜದಲ್ಲಿ ಅದನ್ನು ಪ್ರಶ್ನೆ ಮಾಡಬೇಕು ಯಾರು ಪ್ರಶ್ನೆ ಮಾಡಬೇಕು ಈ ತರದ ಕಲಾ ಮಾಧ್ಯಮಗಳು ಪ್ರಶ್ನೆ ಮಾಡಬೇಕು ನಾನು ಯಾವಾಗವಾಗ ಹೇಳ್ತಾ ಇರ್ತೀನಿ ಜನಪರವಲ್ಲದ ಕಲೆ ಅರ್ಥಪೂರ್ಣವಲ್ಲ ಸಂಪೂರ್ಣವಲ್ಲ ಅಂತ ಜನರ ಪರವಾಗಿ ನಿಂತ್ಕೋಬೇಕು ಕಲಾ ಮಾಧ್ಯಮಗಳು ಜನರ ಪ್ರಶ್ನೆಯನ್ನು ಎತ್ತಬೇಕು ಜನರ ಸಮಸ್ಯೆಗಳನ್ನ ದಾಖಲು ಮಾಡಬೇಕು ಅದು ಇನ್ನೂ ನೂರು ವರ್ಷ ಸಾವಿರ ವರ್ಷ ನಮ್ಮ ನೆನಪಾಗಿ ಉಳ್ಕೋಬೇಕು ನಮ್ಮ ಇತಿಹಾಸದಲ್ಲಿ ನಾವು ಮಾಡಿದ ತಪ್ಪುಗಳನ್ನ ತಿದ್ದುಕೊಳ್ಳೋದಕ್ಕೆ ಒಂದು ಪಾಠ ಆಗಬೇಕು ಸೊ ಸಿನಿಮಾ ಮೂಲಕ ಬರೆದು ತುಂಬಾ ಮುಖ್ಯ ಆಗುತ್ತೆ ಅಂತ ನನಗನ್ಸುತ್ತೆ ಹಾಗಾಗಿ ಈ ವಿಷಯದ ಬಗ್ಗೆ ಸಿನಿಮಾ ಸುಮಾರು ಸಿನಿಮಾಗಳಾಗಿವೆ ಎಷ್ಟು ಮಾಡಿದ್ರು ಸಾಲದು ಬದಲಾವಣೆ ಏನು ಆಗಿಲ್ವಲ್ಲ ಸೊ ಬದಲಾ ಬದಲಾವಣೆ ತರುವಂತ ಮಾಧ್ಯಮ ಸಿನಿಮಾ ಸೊ ಈ ತರದ ಮಾಧ್ಯಮವನ್ನು ಬಳಸಿ ಈ ವಿಷಯವನ್ನು ಮಾತಾಡಲೇಬೇಕಾದ್ದು ಅನಿವಾರ್ಯತೆ ಅದು ಯಾವುದೇ ಕೇಸ್ ಆಗಿರ್ಬೋದು ಒಂದು ಒಂದು ಕೇಸಿನ ಬಗ್ಗೆ ಅಂತಲ್ಲ ಇದು ಅದು ಇವತ್ತಿನ ಇವತ್ತು ಸುದ್ದಿಯಲ್ಲಿರೋ ಕಾರಣಕ್ಕೆ ಅದನ್ನು ಬಳಸಿದ್ದಾರೆ ಅಂತನೂ ಅಲ್ಲ ಯಾಕಂದರೆ ನಿರ್ಭಯ ಅಂತ ಇಟ್ಕೊಂಡ್ರು ಆಗುತ್ತೆ ಯಾವುದೇ ಇಟ್ಕೊಂಡ್ರು ಆಗುತ್ತೆ ನಮಗೆ ಇಲ್ಲಿ ಈ ಈ ಸಮಸ್ಯೆ ಮುಖ್ಯ ಆಗ್ಬೇಕಾಗತ್ತೆ ಯಾಕಂದ್ರೆ ಆ ಮಕ್ಕಳು ಯಾರದೋ ಅಕ್ಕ ತಂಗಿ ಮಗಳು ತಾಯಿ ಏನು ಬೇಕಾದ್ರೂ ಆಗಿರ್ಬೋದು ಸೊ ನಾವೆಲ್ಲರೂ ಒಂದು ಸಮಾಜವಾಗಿ ಒಂದು ಸ್ವಸ್ಥ ಸಮಾಜವನ್ನು ನಿರ್ಮಾಣ ಮಾಡಬೇಕು ಅಂದರೆ ಖಂಡಿತ ಈ ಸಮಸ್ಯೆಯನ್ನು ನಾವು ಬಗೆಹರಿಸ್ಕೊಳ್ಳೇಬೇಕಾಗತ್ತೆ ಅದಕ್ಕೆ ಈ ಸಿನಿಮಾ ಎಲ್ಲೋ ಒಂದು ಕಡೆ ಆ ಆಲೋಚನೆಯ ಬೀಜವನ್ನು ಬಿತ್ತಿದ್ರೆ ದೊಡ್ಡ ಸಾರ್ಥಕತೆ ಈ ಸಿನಿಮಾ ಅಂತ ನನಗೆ ಜೊತೆಗೆ ಈ ವಿಷಯ ಯಾಕೆ ಅದೊಂದು ಮಾತಾಡ್ತೇವೆ ಈಶಾನ್ಯ ಸಿನಿಮಾ ಬರಬೇಕು ಅಂತ ಈ ಸಿನಿಮಾ ಒಂದು ಹೆಣ್ಣು ಡೈರೆಕ್ಟ್ ಮಾಡಬೇಕು ಯಾಕೆ ಅಂತ ಅದು ಮಾಡ್ತಾ ಇರೋದು ನನಗೆ ಯಾಕೆ ಖುಷಿ ಅನಿಸ್ತು ಅಂದ್ರೆ ಏನೇ ಮಾಡಿದ್ರು ನಾವು ಆ ಶೋಷಕ ಸಮುದಾಯ ನಾವು ಗಂಡಸರು ಹೆಣ್ಣು ಶೋಷಿತರು ಏನೇ ಹೇಳ್ಬೋದು ಏನೇ ಸಮಾನತೆ ಬಗ್ಗೆ ನಾವು ಪಾಠ ಮಾಡಬಹುದು ಇವತ್ತು ನಮ್ಮಲ್ಲಿ ಪ್ರಜಾಪ್ರಭುತ್ವ ಇದೆ ಎಲ್ಲರೂ ಸಮಾನ ಅಂತ ಹೇಳೋದು ಇವತ್ತು ಅಸಮಾನತೆ ಹಾಗೆ ಇದೆ ಇವತ್ತು ಅಂಕಿಅಂಶಗಳು ತೋರಿಸ್ತಾ ಇವೆ ನಮಗೆ ಅಂಕಿಅಂಶಗಳು ಸುಳ್ಳು ಹೇಳಲ್ವಲ್ಲ ಹಾಗಾಗಿ ನಮ್ಮನ್ನು ನಾವು ತೆಗೆದುಕೊಳ್ಳೋದಕ್ಕೆ ಇದೊಂದು ಅವಕಾಶ ಆಗ್ಬೇಕು ಜೊತೆಗೆ ಒಂದು ಹೆಣ್ಣಿನ ದೃಷ್ಟಿಯಲ್ಲಿ ಅದು ನಮಗೆ ಕಾಣಬೇಕು ಸೊ ಗಂಡಿನ ದೃಷ್ಟಿ ಏನೇ ಆದರೂ ಅದು ಥರ್ಡ್ ಪಾರ್ಟಿ ಪರ್ಸ್ಪೆಕ್ಟಿವ್ ಆಗಿ ಥರ್ಡ್ ಪಾರ್ಟಿನೂ ಅಲ್ಲ ಅದು ಏನದು ಅಬ್ಯೂಸರ್ ಪಾರ್ಟಿ ಪರ್ಸ್ಪೆಕ್ಟಿವ್ ಯಾರೋ ಕೊಲೆ ಮಾಡಿದವನು ಕೊಲೆ ಬಗ್ಗೆ ಸಿನಿಮಾ ಮಾಡಿದಂಗೆ ಆಗ್ಬಿಡುತ್ತೆ ನಾವೆಲ್ಲ ಮಾಡಕ್ಕೆ ಹೋದ್ರೆ ಸೊ ಒಂದು ಹೆಣ್ಣಿನ ದೃಷ್ಟಿಯಿಂದ ಈ ಕಥೆಯನ್ನು ಹೇಳ್ಬೇಕಾದ್ ತುಂಬಾ ಮುಖ್ಯ ತುಂಬಾ ಚಿಕ್ಕ ಚಿಕ್ಕ ಅದರಲ್ಲಿ ನಾನ್ಸಸ್ ಬರಲಿಕ್ಕೆ ಸಾಧ್ಯ ಇದೆ ಹಾಗಾಗಿ ಹೆಣ್ಣೆ ಇದನ್ನ ಈ ಕಥೆಯನ್ನು ಹೇಳಿದ್ರೆ ಚಂದ ಅಂತ ನನಗನ್ಸುತ್ತೆ ಹಾಗಾಗಿ ನನಗೆ ಖುಷಿಯಾಯ್ತು ಅವ್ರು ಮಾಡ್ತಾ ಇರೋದು ಈ ಸಿನಿಮಾನ ಇನ್ನೇನು ಇನ್ನೇನು ಹೇಳೋದಿಲ್ಲ ಏನಾದರೂ ಪ್ರಶ್ನೆಗಳಿದ್ದರೆ ಮಾತಾಡುವ ಖಂಡಿತ ಒಂದು ಮಟ್ಟಿಗೆ ಕೇಳಿದ್ದೀನಿ ಕೇಳಿದ್ದೀನಿ ಪ್ರಯತ್ನ ಪಡ್ತಾನೆ ಇರಬೇಕು ಅನ್ಸುತ್ತೆ ಪ್ರಯತ್ನ ಬಿಡಬಾರ್ದು ಯಾಕೆಂದ್ರೆ ಪೂರ್ತಿ ಸಮಾಜದ ಆ ಒಳಿತಿನ ಪ್ರಶ್ನೆ ಇದು ಜೊತೆಗೆ ಎಲ್ಲ ನಮ್ಮ ಸುತ್ತಮುತ್ತ ಇರೋ ಎಲ್ಲ ಹೆಣ್ಣುಮಕ್ಕಳ ಪ್ರಶ್ನೆ ಇವತ್ತಿಗೆ ಹೆಣ್ಮಕ್ಳು ಸೇಫ್ ಆಗಿಲ್ಲ ಅಂತಾರೆ ಇಲ್ಲಿ ಬಂದು ಹೋಗೋ ಹೆಣ್ಮಕ್ಳು ಮನೆಗೆ ಮನೆಗೆಲ್ಲರೂ ತಲುಪೋ ತನಕ ಸೇಫ್ ಆಗಿದ್ದಾರಾ ಇಲ್ವಾ ಅಂತ ನಮ್ಮನೆ ನಾವು ಕೇಳ್ಕೊಂಡ್ರೆ ಪ್ರಶ್ನೆ ಇಲ್ಲ ಅಂತ ನಮ್ಗೆ ಗೊತ್ತಿಲ್ಲ ಸೊ ಯಾವಾಗ ಏನ್ ಬೇಕಾದ್ರೂ ಆಗ್ಬಹುದು ಆ ತರದ ಮನಸ್ಥಿತಿಯ ಸಮಾಜವನ್ನ ನಾವು ನಿರ್ಮಾಣ ಮಾಡಿದೀವಿ ಅದನ್ನು ತಿದ್ದೋದಕ್ಕೆ ಖಂಡಿತ ಸಿನಿಮಾ ಎಷ್ಟೊಂದು ಪ್ರಭಾವಶಾಲಿ ಮಾಧ್ಯಮ ಆಗಿರೋದ್ರಿಂದ ಖಂಡಿತ ಪ್ರಯೋಗ ಪ್ರಯತ್ನ ಪಡ್ಬೋದು ಖಂಡಿತ ಸಾಧ್ಯ ಕೂಡ ಇದೆ ಅಟ್ಲೀಸ್ಟ್ ಒಂದಷ್ಟು ಆಲೋಚನೆಗಳನ್ನ ಬಿತ್ತೋದಕ್ಕೆ ಸಾಧ್ಯ ಇದೆ ಈ ತರದ ಅಬ್ಯೂಸರ್ಸ್ ಯಾರಿದ್ದಾರೆ ಅವರ ಮನಸ್ಸಿನಲ್ಲೇ ಒಂದಷ್ಟು ಪ್ರಶ್ನೆಗಳನ್ನ ಹುಟ್ಟಾಕ್ಲಿಕ್ಕೆ ಸಾಧ್ಯ ಆದ್ರೆ ನಮ್ಮ ಮನಸ್ಸಿನಲ್ಲೂ ಒಂದಷ್ಟು ಅದಕ್ಕೆ ಈಗ ನಮ್ಮ ಯಾವ ಕ್ರಿಯೆ ಈ ತರದ ಒಂದು ಸಮಾಜವನ್ನು ಸೃಷ್ಟಿ ಮಾಡ್ತಾ ಇದೆ ನಾವು ಎಲ್ಲಿ ಹೇಳುತ್ತಾ ಇದ್ದೀವಿ ಒಂದು ಪೂರ್ತಿ ಸಮಾಜವಾಗಿ ಎಲ್ಲಿ ಹೇಳುತ್ತಾ ಅಂತ ಪ್ರಶ್ನೆ ಮಾಡ್ಕೊಳಕ್ಕೆ ನಮಗೂ ಆಗುತ್ತಲ್ಲ ಸೊ ಈ ತರದ ಸಿನಿಮಾಗಳು ಮತ್ತೆ ಮತ್ತೆ ಬರ್ತಾ ಇರ್ಬೇಕು ನಮ್ಗೆ ನಾಸ್ತಾ ಇರ್ಬೇಕು ನಾವು ಒಂದೊಂದು ಈಗ ನಿರ್ಭಯ ಕೇಸ್ ಆಯ್ತು ಅಷ್ಟು ಬ್ರೂಟಲ್ ಮಾಡ ಬ್ರೂಟಲ್ ರೇಪ್ ಮಾಡ ಬಿಲ್ಕಿಸ್ ಬಾನು ಕೇಸ್ ಆಯ್ತು ಅಷ್ಟೊಂದು ಬ್ರೂಟಲ್ ಬ್ರೂಟ್ ರೇಪಲ್ ಬ್ರೂಟಲ್ ರೇಪನ್ ಮಾಡ ಅದಾದ ನಂತರ ಏನಾಗಿದೆ ಬಿಲ್ಕಿಸ್ ಬಾನುವಿನ ಅತ್ಯಾಚಾರಿಗಳು ಹೊರಗಡೆ ಇದ್ರೆ ಅವ್ರನ್ನ ಅವ್ರನ್ನ ಸನ್ಮಾನ ಮಾಡ್ತಾ ಇದಾರೆ ಸೊ ಆ ತರದ ಒಂದ್ ಸಮಾಜ ನಾವು ನಿರ್ಮಾಣ ಮಾಡ್ತಾ ಇದ್ದೀವಿ ಎಲ್ಲರೂ ಅವರನ್ನು ಅವರು ಕ್ವೆಶನ್ ಮಾಡ್ಕೋಬೇಕಾಗತ್ತೆ ಎಲ್ಲರ ರಾಜಕಾರಣಿಗಳಿಂದ ಹಿಡಿದು ಸಾಮಾನ್ಯ ಜನರ ತನಕ ಎಲ್ಲರೂ ಅವ್ರನ್ನ ಅವರು ಮಾಡ್ಕೋಬೇಕಾಗುತ್ತೆ ಮಾಡ್ಕೋಬೇಕಾಗತ್ತೆ ಅಂಥದಕ್ಕೆ ಅವ್ರನ್ನ ಬಡ್ದು ಬಡ್ದು ಅವಾಗ ಅವಾಗ ಎಬ್ಸೋದಕ್ಕೆ ಕುವೆಂಪುಗಳನ್ನು ಸ್ವತಂತಿ ಹರನ್ನು ಪಡೆಯುವುದಂತ ಎಚ್ಚರಿಸೋದಕ್ಕೆ ಡಿಂಡಿಮ ಬಾರಿಸ್ತಾ ಇರಬೇಕು ಸಿನಿಮಾ ಅದರದ್ದೊಂದು ಡಿಂಡಿಮ ಇದರಲ್ಲಿ ಅಂದ್ರೆ ಪೊಲೀಸ್ ಅಧಿಕಾರಿ ಅಂತ ಹೇಳಿದ್ರೆ ಒಂದು ಪೊಲೀಸ್ ಅಧಿಕಾರಿ ವ್ಯವಸ್ಥೆಯ ಭಾಗ ಮಾತ್ರವಾಗಿರದೆ ಅವನು ಜನಪರವಾಗಿ ಅವನ ನಿಜವಾದ ಕೆಲಸ ಜನಪರವಾಗಿ ನಿಂತುಕೊಂಡು ಮಾಡಿದ್ರೆ ಏನಾಗುತ್ತೆ ಅನ್ನೋದು ಎರಡನ್ನು ಎರಡೂ ಕಣ್ಣಿಂದ ನೋಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಹೌದು ಹೌದು ಅದನ್ನೇ ಅದಕ್ಕೋಸ್ಕರ ನಾನು ಹೌದು ನಾನು ಮಾಡ್ತೀನಿ ಅಂತ ಹೇಳಿದೆ ಯಾಕಂದ್ರೆ ಒಂದು ವ್ಯವಸ್ಥೆಯ ಭಾಗವಾಗಿ ನಿಂತಾಗ ಅಗೇನ್ ಈಗ ಯಾಕೆ ಕಲೆ ಶೋಷಿತರ ಪರವಾಗಿರಬೇಕು ಅಂತಂದ್ರೆ ಶೋಷಕರಿಗೆ ಅವ್ರಿಗೆ ಅಧಿಕಾರ ಇದೆ ಈ ಗಂಡು ಅನ್ನೋದೇ ಒಂದು ಅಧಿಕಾರ ಜೊತೆಗೆ ಅಧಿಕಾರದಲ್ಲೂ ಇದ್ರೆ ಅವರು ಇನ್ನು ಅದನ್ನ ಅವರಿಗೆ ಅವ್ರನ್ನ ನೀವು ಹಿಡಿಯಕ್ಕೆ ಆಗಲ್ಲ ಅವ್ರ ಅವ್ರ ವಿರುದ್ಧ ನಿಂತ್ಕೊಳಕೆ ಆಗಲ್ಲ ಸೊ ಜನ ನಿಲ್ಲಬೇಕಾಗಿತ್ತು ದನಿ ಎತ್ತಬೇಕಾಗಿತ್ತು ಶೋಷಿತರ ಪರವಾಗಿ ಕಲೆ ನಿಲ್ಲಬೇಕಾಗಿತ್ತು ಶೋ ಶೋಷಿತ ಪರವಾಗಿ ಬಲಹೀನರ ಪರವಾಗಿ ಸೊ ಇಲ್ಲಿ ಬಲಹೀನರು ಅಂದರೆ ಒಂದು ಹೆಣ್ಣು ಬಲಹೀನಿ ಅಂತಲ್ಲ ಬಟ್ ನೇಚರ್ನಲ್ಲೇ ಕೆಲವು ವಿಷಯಗಳಿದೆ ಇಲ್ಲಿ ಯಾಕೆ ಗಂಡಸರು ರೇಪ್ ಆಗೋಲ್ಲ ಆದರೂ ತುಂಬ ಕಡಿಮೆ ಯಾಕೆ ಹೆಣ್ಣು ಮಕ್ಕಳನ್ನೇ ರೇ ರೇಪ್ ಆಗ್ತಾ ಇದೆ ಸೊ ಇಲ್ಲೆಲ್ಲ ನಾವು ಎಲ್ಲವನ್ನೂ ಪ್ರಶ್ನೆ ಈ ಕುತ್ಕೊಂಡು ಎಲ್ಲವನ್ನೂ ಪ್ರಶ್ನೆ ಮಾಡ್ಕೊಳ್ತಾ ಮಾಡ್ಕೊಳ್ತಾನೆ ಅಷ್ಟೇ ಈ ಸಮಸ್ಯೆಗೆ ಇಷ್ಟೊಂದು ದೊಡ್ಡ ಸಮಸ್ಯೆ ಇದು ಇದಕ್ಕೆ ನಾವು ಪರಿಹಾರ ಕಂಡುಕೊಳ್ಳೋ ದಿಕ್ ದಿಕ್ಕಿನಲ್ಲಿ ನಾವು ನಡೆಯಕ್ಕೆ ಸಾಧ್ಯ ಆಗುತ್ತೆ ಅಂತ ಖಂಡಿತ ಅನ್ಸುತ್ತೆ ನಮ್ಮ ಮೂಲಕ ಕ್ವಶನ್ಸ್ ಕೇಳಿದ್ರೆ